ಅಂತ. ನನ್ನ ಹೆಸರು ರುಕ್ಮಿಣಿ, ನಾನು ಇವ್ರ ಅಕ್ಕ. ನಮ್ಮೂರು ರಾಂಪುರ, ಹುಲ್ಲಳ್ಳಿ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ, ವರ್ಣ ಕ್ಷೇತ್ರ. ಇವನು ಕೆಲ್ಸಕ್ಕೆ ಹೋಯ್ತಾ ಇದ್ದ. ನಮ್ಮ ಫ್ಯಾಮಿಲಿಯಲ್ಲಿ ಇವನೇ ಆಧಾರ ಆಧಾರ ಆಧಾರ.
ಇನ್ನೇನೋ ವರ್ಷ ಆಯಿತು.
ನಿಮ್ಮ ಮಗಳು ಸೊಸೆ ಯಾರೂ ಇಲ್ಲ ಮನೇಲಿ?
ಯಾರೂ ಇಲ್ಲ, ನನ್ನ ಗಂಡು ಮಕ್ಕಳು.
ಹಾಂ.
ಒಬ್ಬರು ಇಲ್ಲ ಸ್ವಾಮಿ. ಎರಡು ತೀರಲ್ಲ. ಅದೊಂದು ಗಂಡು ಬಿಟ್ಬಿಟ್ಟು ಮಕ್ಕಳು ಮನಗ ನನ್ನ ಮಕ್ಕಳು ಬಿಟ್ಟೈತಿ. ಇಂಥ ಕಷ್ಟ ಕಷ್ಟಪಟ್ಟು ಸ್ವಾಮಿ, ನಮ್ಮ ಕಷ್ಟ ನಮ್ಮ ಕಷ್ಟ ಏನು ಕಷ್ಟ ಇಲ್ಲ ನನಗೆ ಗೊತ್ತು ಸ್ವಾಮಿ. ಏನೂ ಆಯ್ಕೆ ಇಲ್ಲ, ಆಗಿರೋದೇ ಇದ್ದಾಗ ಹೊಡೆದ್ರು.
ಏನ್ ತಿಂಗಳು ಆಯ್ತು.
ಸಂಘದವ್ರು ಅಂತ ಅವರು ಸಂಘದ ಪರವಾಗಿ ಹೆದ್ರ್ಕೊಂಡು ಗಲಾಟೆ ಮಾಡ್ತೀರಂಟ ಹುಡ್ಗಿನ ಅಂತ ಬಿಟ್ಬಿಟ್ಟು ಹೊಂಟೋಗಾರೆ ಸರ್.
ಸೆಟ್ ಆಗಿದೆ. ಆದರೂ ಕಟ್ಟೋಕ್ಕಾಗ್ತಾ ಇಲ್ಲ. ಅವನು ಹೊರಗಡೆ ಹೋಗಿ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಮನೆ ಪದಾರ್ಥನೆಲ್ಲ ಮಡಗಿ ಅವ್ರಿಗೆ ಲೋನ್ ಕಟ್ಟಿದ್ದೀವಿ. ಇವಾಗ ಕಟ್ಟೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ನಮ್ಮ ತಾಯಿಗಂತೂ ಮಾತು ಬರ್ತಾ ಇಲ್ಲ. ಕೆಲಸ ಬದುಕು ಏನು ಮಾಡ್ತಾ ಇಲ್ಲ. ನನ್ನ ತಮ್ಮ ಹೊರಗಡೆ ಹೋಗಿ ತಿರುಗಾಡ್ತಾನೆ ಇಲ್ಲ. ನಾವು ಎದ್ರಿಂದ ಕಟ್ಟೋದು? ನೀವು ಏನಾದರೂ ಒಂದು ಪರಿಹಾರ ಹುಡುಕಿ ನಮ್ಗೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ. ಗ್ರಾಮದ ಗೋಪಮ್ಮ, ಸಬರೀಶ ಅವರು ಮತ್ತೆ ಅವ್ರ ಅಕ್ಕ ಮಂಗಳಮ್ಮ ಮನೆ ಮೇಲೆ ಲೋನ್ ತಗೊಂಡಿದ್ದಾರೆ.
ಹಾಂ ಹ್ಞೂ
ಅವರು ಕಟ್ಟಕ್ಕಾಗದೆ, ಅವನು ಹೊರಗಡೆನೂ ಹೋಗಿ ತಿರ್ಗಾಡಕ್ಕೂ ಆಗದೆ ಅವ್ರಿಗೆ ಭಯ ಎತ್ಕೊಂಡು.
ಫೋಟೋ ಫೋಟೋ ತಗೋತಾರ, ಪೇಪರ್ಗೆ ಹಾಕ್ತಾರೆ ಯಾರ್ಯಾರು. ನಮಸ್ಕಾರ. ಮನೆ ನಾನು ಸಿರಿಮಳ್ಳಿ ಗಂಗ್ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಉಚ್ಚೆ ಅಂತೇಳಿ. ನಾನು ಈ ಮಾಧ್ಯಮದ ಮೂಲಕ ಈ ಮೂಲಕ ತಿಳಿಸೋದೇನೆಂದರೆ, ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗಳು ತುಂಬ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ನಮ್ಮ ಸಿರಿಮಳ್ಳಿ ಗ್ರಾಮದಲ್ಲಿ ಕನಿಷ್ಠ ಅಂದರೂ ಒಂದು ಹದಿನೈದು ಮನೆಗಳು ಊರಿಂದ ಹೊರಗಡೆ ಹೊರಟೋಗಿದ್ದಾರೆ. ಊರಲ್ಲಿ ವಾಸ ಇಲ್ಲ. ಗಂಡ ಒಂದು ಕಡೆ, ಹೆಂಡ್ತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮಕ್ಕಳ ವಿದ್ಯಾಭ್ಯಾಸ, ಲೋನ್ ಕೊಡುವಾಗ ಹಿಂಸೆ ಮಾಡಿ ಲೋನ್ ಕೊಡ್ತಾರೆ. ಅವ್ರಿಗೆ ಅವ್ರಿಗೆ ಅವ್ರ ಅನುಕೂಲಕ್ಕೆ ಎಷ್ಟು ಯೋಗ್ಯತೆ ಎಷ್ಟಿದೆ ಅಷ್ಟು ಕೊಡೋಲ್ಲ. ಅವ್ರಿಗೆ ಆ ಮಿತಿಮೀರಿ ಸಾಲ ಕೊಟ್ಬಿಡ್ತಾರೆ, ಅವ್ರು ಕಟ್ಟೋಕ್ಕಾಗೋದಿಲ್ಲ. ಕಟ್ಟೋಕ್ಕಾಗದಾಗ ಊರು ಬಿಟ್ಟಿದ್ದಾರೆ. ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ತುಂಬ ಮನೆಗೆ ಬಂದು ಆಮೇಲೆ ಕೊನೆಗೆ ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೂ ಅವ್ರನ್ನ ನಂಬರ್ ತಗೊಂಡು, ಅವ್ರ ಫೋನ್ ಯಾರೋ ಯಾವುದೋ ಮುಖಾಂತರ ಅವ್ರ ನಂಬರ್ಗಳು ತಗೊಂಡು, ಅವರು ಎಲ್ಲಿ ಈಗ ಕೊಡಗೋ ಎಲ್ಲೋ ಹೋಗಿರ್ತಾರೆ, ಮಡಿಕೇರಿ ಕೊಡಗು, ಅಲ್ಲಿ ಕಾಫಿ ಬೀಜ ಇನ್ನೊಂದು ಏನೋ ಮಾಡೋಕೆ ಹೋಗಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡೋಕೆ ಹೋಗಿರ್ತಾರೆ, ಗಾರೆ ಕೆಲಸ ಮಾಡೋಕೆ ಹೋಗಿರ್ತಾರೆ. ಅಂಥ ಕಡೆ ಎಲ್ಲ ಹೋಗಿ ಅವ್ರಿಗೆ ಕಿರುಕುಳ ಕೊಟ್ಟು ಅಲ್ಲೂ ಕೂಡ ವಸೂಲಿಗೆ ಹೋಗಿ ಅಲ್ಲೂ ಅವಮಾನ ಮಾಡಿ ಸಾಕಾಗಷ್ಟು ಹಿಂಸೆ ಕೊಡ್ತಾಯಿದ್ದಾರೆ. ದಯಮಾಡಿ ಎಷ್ಟು ಈ ಈ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜೀವಗಳಿಗೆ ಹಾನಿ ಆಗುತ್ತೋ ಅಂತ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಈ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆನ ಒಂಚೂರು ಕಂಟ್ರೋಲ್ ಮಾಡಬೇಕು, ಇದಕ್ಕೇನಾದ್ರು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.